ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Dr Chethan Jagalur, ಶ್ರೀ ಉಜ್ವಲ Ayurveda ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಸೋರಿಯಾಸಿಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಸೋರಿಯಾಸಿಸ್ ಅಂದ್ರೆ ಏನು? ಕುಷ್ಠರೋಗ ಅಂತಾರೆ. ಇದು ಚರ್ಮದ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆನ, ವಾಸಿನೇ ಆಗಲ್ಲ ಅಂತ ಹೇಳ್ತಾರೆ. ಒಂದೊಂದ್ಸರಿ ಕೈಯೆಲ್ಲ ಮಡ್ಚೋಗಿ ಒಂಥರ ಕೈಯೆಲ್ಲ ಒಂಥರ ಬೆಂಡಾಗೋ ಪರಿಸ್ಥಿತಿಗೆ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಈ ರಕ್ತ ಕಣ್ಣೀರು ಫಿಲಮ್ ಅಲ್ಲಿ ಏನೋ ಉಪೇಂದ್ರ ಅವರು ಏನ್ ಆಕ್ಟಿಂಗ್ ಮಾಡಿದಾರಲ್ಲ ಲಾಸ್ಟ್ಗೆ, ಅದು ಸೋರಿಯಾಸಿಸ್ ಅಥವಾ ಕುಷ್ಠರೋಗ ಅಂತ ಹೇಳ್ತಾರೆ. ಅದೆಲ್ಲ ಕರೆಕ್ಟಾ? ಅದ್ ಯಾವ ರೀತಿ ಆಗುತ್ತೆ? ನಾವ್ ಯಾವ ರೀತಿ ಮುಂಜಾಗ್ರತೆ ಇಟ್ಕೋಬೇಕು, ಯಾವ ರೀತಿ ಟ್ರೀಟ್ಮೆಂಟ್ ತಗೋಬೇಕು? Because ಎಷ್ಟೊಂದ್ ಕಡೆ ಅಲ್ದಾಡ್ಬಿಟ್ಟಿರ್ತೀರ, ಆದ್ರೆ ಏನು ಮೆಡಿಸಿನ್ಸ್ ಇರಲ್ಲ ಅಂತ ಆಗ್ಬಿಟ್ಟಿರುತ್ತೆ. ಸೊ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಡಿಸ್ಕಸ್ ಮಾಡೋಣ. ಆದ್ರೆ ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ನನ್ನೊಟ್ಟಿಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಇವಾಗ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಅಪಾಯಿಂಟ್ಮೆಂಟ್ ಯಾವಾಗ ಸಿಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ ಡಿಸ್ಕಸ್ ಮಾಡ್ಬಿಟ್ಟು, ಅಂದ್ರೆ ತಿಳ್ಕೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಇವಾಗ ಇವತ್ತು ಯಾವ್ಯಾವ ಕಾಯಿಲೆಗಳಿಗೆ ನನ್ನೊಟ್ಟಿಗೆ ಮಾತಾಡ್ಬೋದು ಅಂತ ಹೇಳಿದ್ರೆ, ಗ್ಯಾಸ್ಟ್ರಿಕ್ ಆಗಿರುತ್ತೆ, ಅಂದ್ರೆ ಹೊಟ್ಟೆ ಬಾಡಿ ಒಳಗೆ ವಾಯು ಅಂಶ ಜಾಸ್ತಿ ಆಗ್ಬಿಟ್ಟು ಬೆನ್ನು ಹಿಡ್ಕೊಳ್ಳೋದು, ಎದೆ ಹಿಡ್ಕೊಳ್ಳೋದಾಗಿರುತ್ತೆ, ಅಥವಾ ಮೀನ್ ಕಣ್ಣುಗಳು ಹಿಡ್ಕೊಳ್ತಾ ಇರುತ್ತೆ. ಎಲ್ಲ ಸ್ಕ್ಯಾನಿಂಗ್ ಮಾಡ್ಸಿರ್ತೀರ, ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರ್ತಾ ಇರುತ್ತೆ, ಆದ್ರೆ ಏನೂ ಆಗಿಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಕಳಿಸ್ತಾ ಇರ್ತಾರೆ. ಅದಕ್ಕೆ ನಾವು ಗುಲ್ಮ ಅಂತ ಹೇಳ್ತೀವಿ. ಆ ತರ ಸಮಸ್ಯೆ ಇದ್ರೆ ಹಾರ್ಡ್ಲಿ 1.5 ತಿಂಗಳ ಅನ್ನೋಷ್ಟೊತ್ತಿಗೆ ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಆ ತರ ಸಮಸ್ಯೆ ಇದ್ರೆ ನನ್ನೊಟ್ಟಿಗೆ ಮಾತಾಡ್ಬೋದು. ಕೆಲವೊಂದ್ಸರಿ ವೆರಿಕೋಸ್ ವೇನ್ಸ್ ಇರುತ್ತೆ, ಅಂದ್ರೆ ಕಾಲಿಗೆ ಸಪ್ಲೈ ಮಾಡ್ತಕ್ಕಂಥ ರಕ್ತನಾಳಗಳು ಊದ್ಕೊಂಡ್ಬಿಟ್ಟು ಅಲ್ಲಿ ರಕ್ತನಾಳಗಳೆಲ್ಲ ಬೇರೆ ಕಲರ್, ಅಂದ್ರೆ ಕೆಂಪುಗೆ ಅಥವಾ ಕಪ್ಪುಗೆ ಚೇಂಜ್ ಆಗ್ಬಿಟ್ಟಿರುತ್ತೆ. ಕೆಳಗಡೆ ಕಾಲು ಊತ ಬಂದಿರುತ್ತೆ, ಅಥವಾ ಕಾಲು ಒಂಥರ ಪಿಟ್ಟಿಂಗ್ ಎಡಿಮಾ ಅಂತ ಹೇಳ್ತೀವಿ, ಅಂದ್ರೆ ಗೊತ್ತಿದ್ರೆ ಒಂಥರ ಗುಣಿ ಬೀಳೋದು ಅಥವಾ ಕಾಲು ಊತ ಬಂದಿರೋದು ಆಗಿರುತ್ತೆ, ಅಥವಾ ಗಾಯಗಳಾಗ್ಬಿಟ್ಟಿರುತ್ತೆ, ಅಥವಾ ಅಲ್ಲಿ ಏನೋ ಗ್ಯಾಂಗ್ರೀನ್ ಆಗ್ಬಿಟ್ಟಿರುತ್ತೆ. ಇದೆಲ್ಲದಕ್ಕೂ ವೆರಿಕೋಸ್ ವೇನ್ಸ್ ಸಂಬಂಧಪಟ್ಟಿರ್ತಕ್ಕಂಥ ಕಾಂಪ್ಲಿಕೇಶನ್ಸ್ ಆಗ್ಬಿಟ್ಟಿರುತ್ತೆ. ಆ ತರ ಸಮಸ್ಯೆ ಇದ್ರೂ ವಾಸಿ ಮಾಡ್ಬೋದು, ಯಾವುದೇ ಕಾರಣಕ್ಕೂ ಆಪರೇಷನ್ ಅವಶ್ಯಕತೆ ಇಲ್ಲ. ಕೆಲವೊಂದ್ಸರಿ ಮಂಡಿ ನೋವಿರುತ್ತೆ, ಸೊಂಟ ನೋವು ಬಂದಿರುತ್ತೆ, ಕಾಲೆಲ್ಲ ಜುಮ್ ಜುಮ್ ಅಂತ ಇರುತ್ತೆ, ಅದಕ್ಕೆ ಪೆರಿಫೆರಲ್ ನ್ಯೂರೋಪತಿ ಅಂತ ಹೇಳ್ತೀವಿ. ಮಂಡಿಗಳು ಉತ್ಪತ್ತಿನೇ ಆಗಲ್ಲ, ಅಂದ್ರೆ ಮೂಳೆಗಳು ಉತ್ಪತ್ತಿನೇ ಆಗಲ್ಲ, ಅದಕ್ಕೆ ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಮಾಡ್ಬೇಕು ಅಂತ ಹೇಳಿರ್ತಾರೆ. ಆದ್ರೆ ನಾವು ವಾಸಿ ಮಾಡ್ಬೋದು, ಯಾವ್ದೇ ಕಾರಣಕ್ಕೂ ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಆಗ್ಲಿ ಅವಶ್ಯಕತೆ ಇಲ್ಲ. ಲೈಫ್ ಲಾಂಗ್ ನೋವು ಅನುಭವಿಸೋದ್ ಬೇಕಾಗಿಲ್ಲ. ಜೊತೆಗೆ ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ಹೇಳ್ತೀವಿ, ಅಂದ್ರೆ ಬ್ರೈನ್ ಸೆಲ್ಸ್ ವೀಕ್ ಆಗ್ಬಿಟ್ಟು ಅಲ್ಲೆಲ್ಲ ಕೈಗೆಲ್ಲ ನಡ್ಕ ಬರೋದು, ದಿನ ಒಂದೊಂದು ಸಿಂಡಪ್ಪ ಮಾತ್ರೆ ತಗೊಳ್ಳೋದು, ಎಲ್ಲಾ ಕೆಲಸಗಳು ಸ್ಲೋ ಡೌನ್ ಆಗೋದು ಆಗ್ತಾ ಇರುತ್ತೆ. ಆ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಮಾತಾಡ್ಬೋದು, ಅದಕ್ಕೂ ಪರಿಹಾರ ಇದೆ. ಜೊತೆಗೆ ಏನೋ Gallbladder stones ಇರುತ್ತೆ, ಅದಕ್ಕೆ ಆಪರೇಷನ್ ಮಾಡ್ಬೇಕು ಅಂತಿರ್ತಾರೆ. ಕಿಡ್ನಿ ಸ್ಟೋನ್ಸ್ ಇರುತ್ತೆ, ಅಲ್ಲೂ ಆಪರೇಷನ್ ಮಾಡ್ಬೇಕು ಅಂತಿರ್ತಾರೆ. ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಆಗಿರುತ್ತೆ, ಅದಕ್ಕೂ ಆಪರೇಷನ್ ಮಾಡ್ಬೇಕು ಅಂತಿರ್ತಾರೆ. ಜೊತೆಗೆ ಗರ್ಭಚೀಲದಲ್ಲಿ ಗಡ್ಡೆಗಳಿರುತ್ತೆ, ಅದಕ್ಕೂ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಗಾಯ್ಟರ್ ಅಂತ ಹೇಳ್ತೀವಿ, ಮೂಗಲ್ ದುರ್ಮಾಂಸ ಬೆಳೆದಿರುತ್ತೆ, ಅದಕ್ಕೂ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಇವೆಲ್ಲಾ ಕಾಯಿಲೆಗಳಿಗೆ ಯಾವುದೇ ಕಾರಣಕ್ಕೂ ಆಪರೇಷನ್ ಅವಶ್ಯಕತೆ ಇಲ್ಲ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಜೊತೆಗೆ ಶೀನ ನೆಗಡಿ, ಹಸ್ತಮ ಆಗಿರುತ್ತೆ, ಜೊತೆಗೆ ಮೈಗ್ರೇನ್ ಹೆಡ್ಏಕ್ ಬಂದಿರುತ್ತೆ.
ಮತ್ತೆ ಪುರುಷರಲ್ಲಿ ಲೈಂಗಿಕ ಸಮಸ್ಯೆ ಆಗಿರ್ಬೋದು ಅಥವಾ ಸ್ಪರ್ಮ್ ಕೌಂಟ್ ಕಮ್ಮಿ ಆಗಿರ್ಬೋದು, ಮಕ್ಕಳೇ ಆಗಲ್ಲ ಅನ್ನೋ ಪರಿಸ್ಥಿತಿಗೆ ಬಂದಿರ್ತೀರ. ಇವೆಲ್ಲಾ ತರ ತೊಂದರೆ ಇದ್ರೂ ಕೂಡ ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇವೆಲ್ಲಗಳ ಸಮಸ್ಯೆ ಇದ್ರೆ ನನ್ನೊಟ್ಟಿಗೆ ನೀವು ಮಾತಾಡ್ಬೋದು. ಮತ್ತೊಮ್ಮೆ ತಿಳಿಸ್ಕೊಡ್ತಾ ಇದೀನಿ, ನೀವು ನೇರವಾಗಿ ನನ್ನೊಟ್ಟಿಗೆ ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಕಾಣಿಸ್ತಾ ಇದೆಯಲ್ಲ, ಆ ನಂಬರ್ಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರ್ಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಅಪಾಯಿಂಟ್ಮೆಂಟ್ ಬೇಕು, ಆ ತರದ್ ಏನೇ ಇದ್ರು ಕೂಡ ಆ ನಂಬರ್ಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಒಬ್ರು ಕಾಲರ್ ತುಂಬಾ ದಿನದಿಂದ ವೇಟ್ ಮಾಡ್ತಿದ್ದಾರೆ, ಅವ್ರಿಗೆ ಸಮಯ ಕೊಡೋಣ, ಆಮೇಲೆ ಡಿಸೀಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಹಲೋ,
ಹಲೋ,
ಹಾ ಹೇಳಿ, ಯಾವ ಊರಿಂದ ಮಾತಾಡ್ತಾ ಇದ್ದೀರಾ, ಏನ್ ಸಮಸ್ಯೆ ಇದೆ
ನಾವು ಬೀದರಿಂದ ಸರ್.
ಹೇಳಿ, ಏನ್ ಸಮಸ್ಯೆ ಇದೆ?
ಕೈಯಲ್ಲಿ ಗಂಟು ಥರ ಆಗಿದೆ ಸರ್.
ಓಕೆ,
ಅದಕ್ಕೇನಾದರೂ ಇದೆಯಾ ಟ್ರೀಟ್ಮೆಂಟು ಏನಾದರೂ ಇದೆಯಾ ಸರ್?
ಅಂದ್ರೆ ಅಲ್ಲೇನಾದ್ರೂ ನೋವು ಏನಾದ್ರೂ ಇರುತ್ತಾ ಅದಕ್ಕೆ?
ನೋವು ಅವಾಗ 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 ಬರ್ತಾ ಇರುತ್ತೆ ಸರ್.
ಅಂದ್ರೆ ತುಂಬಾ ನೋವಿರಲ್ಲ ಅಲ್ವಾ?
ತುಂಬ ನೋವು ಇರಲ್ಲ.
ಓಕೆ, ಅದಕ್ಕೆ ಮಲ್ಟಿಪಲ್ ನ್ಯೂರೋಫೈಬ್ರೋಮಾ ಅಂತ ಹೇಳ್ತೀವಿ. ಮಲ್ಟಿಪಲ್ ನ್ಯೂರೋಫೈಬ್ರೋಮಾ ಅಂದ್ರೆ ಏನು ಅಂತ ಹೇಳಿದ್ರೆ, ಅದು ಫ್ಯಾಟ್ ಡೆಪಾಸಿಟ್ ಆಗ್ಬಿಟ್ಟು ಅಲ್ಲಿ ಗಡ್ಡೆಗಳ ರೂಪದಲ್ಲಿ ಆಗತ್ತೆ. ಅದ್ ಯಾವ್ದೇ ಕಾರಣಕ್ಕೂ ಕ್ಯಾನ್ಸರಸ್ ಆಗಿನೋ ಅಥವಾ ಈ ಮತ್ತೊಂದೇನೋ ಸಮಸ್ಯೆ ಕೊಡೋದೇ ಇಲ್ಲ. ಆದ್ರೆ ಯಾರಿಗೋ ಒಬ್ಬೊಬ್ರಿಗೆ ಮಾತ್ರ ಸ್ವಲ್ಪ ನೋವು ಕೊಡುತ್ತೆ. ಕೆಲವೊಬ್ರಿಗೆ ನೋವಿರುತ್ತೆ, ಕೆಲವೊಬ್ರಿಗೆ ನೋವಿರಲ್ಲ. ಎಷ್ಟು ಕೆಲವೊಂದ್ಸರಿ ಹೊಟ್ಟೆ ಮೇಲೆ ಇರ್ಬೋದು, ಕೆಲವೊಂದ್ಸರಿ ಕಾಲಲ್ಲಿ ಇರ್ಬೋದು, ಕೈಯಲ್ಲಿ ಇರ್ಬೋದು. ಇದಕ್ ಮಾತ್ರ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡಿ. ಯಾವುದೇ ತರ ಆಪರೇಷನ್ ಬೇಕಾಗಿಲ್ಲ, ಜೊತೆಗೆ ಮೆಡಿಸಿನ್ಸ್ ಕೂಡ ಅವಶ್ಯಕತೆ ಇಲ್ಲ. ಆದ್ರೆ ಅವು ತುಂಬಾ ಉತ್ಪತ್ತಿ ಆಗ್ತಾ ಇದೆ, ಮತ್ತೆ ಮತ್ತೆ ಉತ್ಪತ್ತಿ ಆಗ್ಬಾರ್ದು ಅಥವಾ ಇರೋದನ್ನು ಕರಗಿಸ್ಕೋಬೇಕು ಅಂತ ಹೇಳಿದ್ರೆ ಆಯುರ್ವೇದದಲ್ಲಿ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು 8 ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಆಕ್ಚುಲಿ ಮುಂಚೆಲ್ಲ ಹಾಸ್ಪಿಟ್ಲಿಗೆ ಬರ್ಬೇಕು, ಅಡ್ಮಿಟ್ ಆಗ್ಬೇಕು ಅಂತೆಲ್ಲ ಹೇಳ್ತಾ ಇದ್ವಿ. ಇವಾಗೇನ್ ಅವಶ್ಯಕತೆ ಇಲ್ಲ. ನಾವು ಹಾಸ್ಪಿಟಲ್ ಅಲ್ಲಿ ಏನ್ ಮಾಡ್ತೀವಲ್ವಾ, ಅದು ಡೋಸ್ ಅಡ್ಜಸ್ಟ್ ಮಾಡ್ಬಿಟ್ಟು ಮನೇಲೆ ಕೊಟ್ಟಿರ್ತೀವಿ, ನೀವು ಮನೇಲೆ ಫಾಲೋ ಅಪ್ ಮಾಡ್ಬೋದು. ಅದಾದ್ಮೇಲೆ ಏನೋ ಇದು ಹೃದಯವಟ್ಟಿ ಪೌಡರು ಮತ್ತೆ ಗಂಧಕವಟ್ಟಿ ಆತರ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಅಲ್ಲಿರ್ತಕ್ಕಂಥ ಮಲ್ಟಿಪಲ್ ನ್ಯೂರೋಫೈಬ್ರೋಮಾ ಕಂಪ್ಲೀಟ್ ಆಗಿ ಕರ್ಗೋಗುತ್ತೆ. ಏನೂ ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡಬಹುದು. ಯಾವುದೇ ತರ ಸಮಸ್ಯೆ ಇದ್ರೂ ನೊಟ್ಟಿಗೆ ಹಂಚ್ಕೋಬಹುದು. ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಶಾಖೆಲ್ಲ ಸಿಗ್ತೀನಿ, ಮಲ್ಲೇಶ್ವರಂ ಅಲ್ಲಿ. ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 9 ಗಂಟೆವರೆಗೂ ಇರ್ತೀನಿ. ನೀವು ಬಂದು ನೇರವಾಗಿ ಭೇಟಿ ಆಗ್ಬೋದು. ಏನೋ ಬರೋ ಶುಕ್ರವಾರ ಅಂದ್ರೆ 10ನೇ ತಾರೀಕು ಮೈಸೂರಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ 17ನೇ ತಾರೀಕು ಹಾಸನಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಧಾರವಾಡಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ್ದಿನೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮಗೆ ಎಲ್ಲೆಲ್ಲಿ ಹತ್ರ ಆಗುತ್ತೆ, ಎಲ್ಲೆಲ್ಲಿ ಭೇಟಿ ಆಗ್ಬೇಕು ಅನ್ಸುತ್ತಲ್ಲ, ಅಲ್ಲಿ ನೇರವಾಗಿ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಇವಾಗ ಇವತ್ತು ನಾನು ಸೋರಿಯಾಸಿಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಲ್ವಾ. ಈ ಸೋರಿಯಾಸಿಸ್ ಅಂದ್ರೆ ಏನು, ಯಾಕಾಗತ್ತೆ, ಹೆಂಗಾಗತ್ತೆ ಅಂತ ಹೇಳಿದ್ರೆ, ನೋಡಿ, ಮತ್ಸ್ಯ ಶಕಲೋಪಮಂ ಅಂತ ಹೇಳ್ತೀವಿ. ಅಂದ್ರೆ ಇದು ಚರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆ. ಇದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಮೀನಿನ ಪೊರೆ ಯಾವ ರೀತಿ ಇರುತ್ತಲ್ಲ, ಆ ಮೀನಿನ ಪೊರೆಗಳು ನಮ್ಮ ದೇಹದ ಮೇಲ್ಗಡೆ ಅಂದ್ರೆ ಚರ್ಮದಲ್ಲಿ ಒಂಥರ ಪೊರೆ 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 ತರ ಹೊರಗಡೆ ಬರ್ತಾ ಇರುತ್ತೆ. ಅದು ನೀವು ಒಂದೊಂದ್ಸರಿ ಕೆರ್ತಾ ಇರುತ್ತೆ, ಆದ್ರೆ ಕೆಲವೊಂದ್ಸರಿ ಕೆರ್ತಾ ಇರಲ್ಲ. ಅದ್ ಹೆಂಗಾಗುತ್ತೆ ಅಂತ ಹೇಳಿದ್ರೆ, ಒಂದ್ಸರಿ ಏನಾದ್ರು ಈ ಸಿಲ್ವರಿ ಸ್ಕೇಲಿ ಅಂತ ಹೇಳ್ತೀವಿ, ಅಂದ್ರೆ ಒಂಥರ ಸಿಲ್ವರ್ ಕಲರ್ ಅಲ್ಲಿ ಒಂಥರ ಸ್ಕೇಲಿ ಸ್ಕೇಲಿ ತರ, ಅಂದ್ರೆ ಕೆರೆದ್ರೆ ಅದೊಂಥರ ಒಟ್ಟೊಟ್ಟು ಹೊರಗಡೆ ಬರ್ತಾ ಇರುತ್ತೆ. ಅದಕ್ಕೆ ನಾವು ಸೋರಿಯಾಸಿಸ್ ಅಂತ ಹೇಳ್ತೀವಿ. ಅದ್ರಲ್ಲೂ ಕೂಡ ಬೇರೆ ಬೇರೆ ತರ ಸೋರಿಯಾಸಿಸ್ ಇರುತ್ತೆ. ಒಂದು ಸ್ಕಾಲ್ಪ್ ಸೋರಿಯಾಸಿಸ್ ಅಂತ ಹೇಳ್ತೀವಿ. ಅದು ಸ್ಕಾಲ್ಪ್ ಸೋರಿಯಾಸಿಸ್ ಅಂತ ಹೇಳಿದ್ರೆ ಅದೇ ತರನೇ ತಲೆ ಹೊಟ್ಟು ತರ ಆಗುತ್ತೆ, ಕೆರೆದಂಗೆಲ್ಲ ಒಂಥರ ಪುಡಿ ಪುಡಿ ತರ ಉದುರ್ತಾ ಇರುತ್ತೆ. ಇನ್ನೊಂದು ಅಂತ ಹೇಳಿದ್ರೆ ಏನೋ ಪ್ಲಾಂಟರ್ ಸೋರಿಯಾಸಿಸ್ ಅಂತ ಹೇಳ್ತೀವಿ. ಪ್ಲಾಂಟರ್ ಸೋರಿಯಾಸಿಸ್ ಅಂತ ಹೇಳಿದ್ರೆ ಅಂಗೈ ಮತ್ತೆ ಅಂಗಾಲ್ ಇದೆಯಲ್ಲ, ಅಲ್ಲಿ ಒಡೆದಂಗೆ ಅಂದ್ರೆ ಸೀಳ್ ಸೀಳ್ ತರ ಕಾಯಿ ಏನೋ ಈ ಚಾಕು ತಗೊಂಡು ಕೊಯ್ದ್ರೆ ಯಾವ ರೀತಿ ಆಗುತ್ತಲ್ಲ ಅದೇ ರೀತಿನೇ ಸೀಳ್ ಸೀಳ್ ತರ ಆಗುತ್ತೆ. ಕೆಲವೊಂದ್ಸರಿ ಕಲರ್ ಚೇಂಜ್ ಆಗ್ಬೋದು, ಅಥವಾ ಕೆಲವೊಂದ್ಸರಿ ಅದೇ ಏನೋ ಸ್ಕಿನ್ ಕಲರ್ ಅಲ್ಲೇ ಒಂಥರ ಒಡೆದಂಗಾಗಿರೋದು ಅಥವಾ ಚಾಕು ತಗೊಂಡ್ ಗಿಡ ಕೊಯ್ದಂಗಾಗಿರೋದು ಆಗಿರುತ್ತೆ. ಅದಕ್ಕೆ ನಾವು ಪ್ಲಾಂಟರ್ ಸೋರಿಯಾಸಿಸ್ ಅಂತ ಹೇಳ್ತೀವಿ. ಇನ್ನೊಂದು ಗಟೆಡ್ ಸೋರಿಯಾಸಿಸ್ ಅಂತ ಹೇಳ್ತೀವಿ. ಹೆಂಗೆ ಅಂತ ಹೇಳಿದ್ರೆ ಏನೋ ಈ ಕೆಳಗಡೆ ಅಂದ್ರೆ ಅಂಗೈ ಅಂಗಾಲಲ್ಲಿ ಆಗೋದು ಅಥವಾ ಮೈಯೆಲ್ಲ ಆಗೋದು, ಈ ತರ ಸೋರಿಯಾಸಿಸ್ ಗಳ ಬೇರೆ ಬೇರೆ ತರ ಸೋರಿಯಾಸಿಸ್ ಇರುತ್ತೆ. ಎಲ್ಲದೂ ಅದೇ ರೀತಿ ಇರುತ್ತೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ಒಂದೊಂದು ಚರ್ಮ ಏನೋ ಒಂದೊಂದು ಸೋರಿಯಾಸಿಸ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ನಿಮ್ಗೆ ಯಾವ್ದಾಗಿದೆ. ಇನ್ನೊಂದು ಕಿಣಕರ ಸ್ಪರ್ಶ ಪಾರುಷ ಶಾವರಣ ಅಂತ ಹೇಳ್ತೀವಿ. ಅದೊಂಥರ ಚರ್ಮ ಎಲ್ಲ ಗಟ್ಟಿ ತರ ಮಾಡ್ತಾ ಇರುತ್ತೆ, ಒಂಥರ ಗುಳ್ಳೆ ಗುಳ್ಳೆ ಅಂದ್ರೆ ಮುಳ್ಳು ಮುಳ್ಳು ತರ ಒಂಥರ ಗಟ್ಟಿಯಾಗಿ ಆಗಿರುತ್ತೆ, ಕಪ್ಪುಗಿರುತ್ತೆ. ಇದು ಕೂಡ ಒಂದ್ ಟೈಪ್ ಆಫ್ ಸೋರಿಯಾಸಿಸ್. ಇನ್ನೊಂದು ಚರ್ಮ ಎಲ್ಲ ಒಂಥರ ಗಟ್ಟಿ ಮಾಡ್ತಾ ಇರುತ್ತೆ, ಅದು ಕೂಡ ಒಂದ್ ಟೈಪ್ ಆಫ್ ಸೋರಿಯಾಸಿಸ್ ಆಗಿರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಎಷ್ಟೇ ವರ್ಷಗಳಿಂದ ಸೋರಿಯಾಸಿಸ್ ಇದ್ರು ನಾವು ವಾಸಿ ಮಾಡ್ಬೋದು. ಜೊತೆಗೆ ಇದು ಜೆನೆಟಿಕ್ ಡಿಸಾರ್ಡರ್ ಅಂತ ಹೇಳ್ತಾರೆ. ಜೆನೆಟಿಕ್ ಡಿಸಾರ್ಡರ್ ಒಂದು ಪಾರ್ಟ್ ಓಕೆ, ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ ಆಟೋ ಇಮ್ಯುನಿಟಿಯಿಂದ ಆಗಿರುತ್ತೆ. ಅಂದ್ರೆ ನಿಮ್ ಬಾಡಿ ಒಳಗಿರ್ತಕ್ಕಂಥ ಹೆಲ್ದಿ ಸೆಲ್ಸ್ಗಳು ಹೆಲ್ದಿ ಸೆಲ್ಸ್ ನ ತಿಂತಾ ಇರುತ್ತೆ, ಅದಕ್ಕೆ ಆಟೋ ಇಮ್ಯುನಿಟಿ ಅಂತ ಹೇಳ್ತೀವಿ. ಸೊ ಇದ್ ಯಾವುದೇ ತರ ಸಮಸ್ಯೆ ಇದ್ರೂ ಕೂಡ ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು, ಗಾಬರಿ ಬೇಕಾಗಿಲ್ಲ. ನಾನು ಅವಾಗ್ಲೇ ತಿಳಿಸ್ಕೊಟ್ಟೆ ಕಾಂಪ್ಲಿಕೇಶನ್ ಯಾವ ರೀತಿ ಇರುತ್ತೆ, ನೆಗ್ಲೆಕ್ಟ್ ಮಾಡಿದ್ರೆ ಯಾವ ಸ್ಟೇಜ್ ಅಲ್ಲಿ ಹೋಗುತ್ತೆ ಅಂತ ಹೇಳಿದ್ರೆ, ನಾನು ಅವಾಗ್ಲೇ ತಿಳಿಸ್ಕೊಟ್ಟಂಗೆ ಉಪೇಂದ್ರ ಅವರು ಈ ರಕ್ತ ಕಣ್ಣೀರು ಫಿಲಮ್ ಅಲ್ಲಿ ಹೆಂಗೆ ಆಕ್ಟಿಂಗ್ ಮಾಡಿದಾರೆ ನೋಡಿ, ಕೈಯೆಲ್ಲ ಒಂಥರ ಮಡ್ಚೋದು ಅಥವಾ ಕೆರ್ದಂಗ್ ಆಗೋದು, ಕಾಲೆಲ್ಲ ಕುಂಟಾಗೋದು, ಅದು ಲೇಟರ್ ಸ್ಟೇಜ್ ಅಲ್ಲಿ ಆಗ್ತಾ ಇರುತ್ತೆ. ಹಂಗಾಗಿ ಸೋರಿಯಾಸಿಸ್ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಇರುವಾಗ ವಾಸಿ ಮಾಡ್ಕೊಳ್ಳೋದು ಒಳ್ಳೇದು. ಯಾಕಂದ್ರೆ ಇದು ಎಷ್ಟೇ ಸರಿ ಎಲ್ಲೇ ಎಷ್ಟೊಂದು ಟ್ರೀಟ್ಮೆಂಟ್ ತಗೊಂಡಿರ್ತಾರೆ, ಸ್ಟೀರಾಯ್ಡಲ್ ಮಾತ್ರೆಗಳು ಏನೆಲ್ಲ ತಗೊಂಡಿರ್ತಾರೆ, ಆದ್ರೆ ವಾಸಿನೇ ಆಗಲ್ಲ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಡುತ್ತೆ. ಲೈಫ್ ಟೈಮ್ ಹಿಂಗೆ ಅನ್ಭವಿಸ್ಬೇಕಾ ಅನ್ನೋ ತರನು ಹೇಳ್ತಾ ಇರ್ತಾರೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ನಾನು ಚಿಕಿತ್ಸಾ ಪಾರ್ಟ್ ಬಂದಾಗ ನಾನು ತಿಳಿಸ್ಕೊಡ್ತೀನಿ ಯಾವೆಲ್ಲ ಟ್ರೀಟ್ಮೆಂಟ್ ಮಾಡ್ಕೋಬೇಕು ಅಂತ. ಆದ್ರೆ ಇವಾಗೊಬ್ರು ಕಾಲರ್ ವೇಟ್ ಮಾಡ್ತಾ ಇದಾರೆ, ಅವ್ರಿಗೊಂದ್ ಸಮಯ ಕೊಡೋಣ. ಹಲೋ,
ಹಲೋ.
ಹೇಳಿ, ಏನ್ ಸಮಸ್ಯೆ ಇದೆ?
ಸರ್, ಆಕಾಶ್ ಅಂತ ಹೇಳಿ.
ಹೇಳಿ ಆಕಾಶ್, ಏನ್ ಸಮಸ್ಯೆ ಇದೆ?
ಇದು ನಮ್ಮ ಅಕ್ಕ ಅವ್ರಿಗೆ ವೆರಿಕೋಸ್ ವೇನ್ಸ್ ಇದೆ ಸರ್, ಹಿಂದ್ಗಡೆ ಮೀನ್ಕಂಡದಲ್ಲಿ.
ಓಕೆ
ಸೊ ಅದು ಜಾಸ್ತಿ ನಿಂತ್ಕೋತಂದ್ರೆ ಅವ್ರಿಗೆ ನಡ ನೋವು ಬರುತ್ತೆ ಅಂತ ಹೇಳ್ತಾರೆ, ಸೊಂಟದ ನೋವು.
ಓಕೆ
ಆ ನಂತರ ಒಂದು 15 ನಿಮಿಷ ಅರ್ಧ ಗಂಟೆ ಮಲಗೋರಿಗೆ ಅವ್ರಿಗೆ ನೋವೇ ಕಡಿಮೆ ಆಗಲ್ಲ.
ಓಕೆ ಓಕೆ
ಸೊ ಅದಕ್ಕೋಸ್ಕರ ಏನ್ ಮಾಡ್ಬೇಕಂತ ಕೇಳಕ್ ಕಾಲ್ ಮಾಡಿ.
ಓಕೆ. ಈ ವೆರಿಕೋಸ್ ವೇನ್ಸ್ ಅಂತ ಹೇಳಿದ್ರೆ ಕಾಲಿಗೆ ಸಪ್ಲೈ ಮಾಡ್ತಕ್ಕಂಥ ರಕ್ತನಾಳಗಳಿದಾವಲ್ವಾ, ಅಲ್ಲಿ ಒಂಥರ ಉಬ್ಬು ಬಿಡುತ್ತೆ ಅಥವಾ ಟಾರ್ಕ್ವೆಟ್ ಆಗುತ್ತೆ ಅಂತ ಹೇಳ್ತೀವಿ. ಅದಕ್ಕೆ ಕೆಲವೊಂದ್ಸರಿ ಸೂಪರ್ಫಿಷಿಯಲ್ ವೆರಿಕೋಸ್ ವೇನ್ಸ್ ಅಂತ ಹೇಳ್ತೀವಿ, ಕೆಲವೊಂದ್ಸರಿ ಡೀಪ್ ವೆರಿಕೋಸ್ ವೇನ್ಸ್ ಅಂತ ಹೇಳ್ತೀವಿ. ಸೂಪರ್ಫಿಷಿಯಲ್ ವೆರಿಕೋಸ್ ವೇನ್ಸ್ ಅಂದ್ರೆ ಯಾವ ರೀತಿ ಇರುತ್ತೆ ಅಂದ್ರೆ ಅವುಗಳು ಕಣ್ಣಿಗೆ ಕಾಣ್ತಾ ಇರುತ್ತೆ, ಅದು ಒಂಥರ ಹಗ್ಗ ತರ ಆಗಿರ್ಬೋದು, ಅಥವಾ ಏನು ಹಗ್ಗ ಹಿಂಗ್ ಬಿಗಿದ್ರೆ ಯಾವ ರೀತಿ ಇರುತ್ತಲ್ಲ ಅದೇ ರೀತಿನೇ ರಕ್ತನಾಳಗಳು ಒಂಥರ ಟಾರ್ಕ್ವೆಟ್ ಆಗಿರುತ್ತೆ. ಜೊತೆಗೆ ಕೆಲವೊಂದ್ಸರಿ ಆ ರಕ್ತನಾಳಗಳು ಕೆಂಪುಗೆ ಅಥವಾ ಕಪ್ಪುಗೆ ಒಂಥರ ಸ್ಪೈಡರ್ ಅಂದ್ರೆ ಬಲೆ ಯಾವ ರೀತಿ ಇರುತ್ತಲ್ಲ ಅದೇ ರೀತಿನೇ ಜೇಡರ ಬಲೆ ಅದೇ ರೀತಿನೇ ಆ ನೆಟ್ವರ್ಕ್ ಇಂದ ರೂಪದಲ್ಲಿ ಆಗಿರುತ್ತೆ. ಅದಕ್ಕೆ ಕೆಲವೊಂದ್ಸರಿ ನೋವು ಮಾಡ್ಬೋದು ಅಥವಾ ನೋವು ಮಾಡ್ದಲೇ ಇರ್ಬೋದು. ನೋವು ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಲೇಟರ್ ಸ್ಟೇಜ್ಗೆ ಹೋಗ್ಬಿಟ್ಟಿದೆ ಅಂತ. ಕೆಲವೊಂದ್ಸರಿ ಕಾಲ್ ಊತ ಬರ್ತಾ ಇರುತ್ತೆ, ಅದು ಪಿಟ್ಟಿಂಗ್ ಎಡಿಮಾ ತರ ಆಗುತ್ತೆ, ಅಂದ್ರೆ ಕಾಲ್ ಒಂಥರ ಒಂದ್ ಮುಟ್ಟಿದ್ರೆ ಒಳಗಡೆ ಹೋಗ್ತಾ ಇರುತ್ತೆ. ಜೊತೆಗೆ ಕಾಲೆಲ್ಲ ಕಪ್ಪುಗಾಗಿರೋದು ಆ ಸ್ಟೇಜ್ಗೆ ಹೋಗಿತ್ತು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡ್ಬೇಡಿ. Because ಅಲ್ಲಿ ಏನಾದ್ರೂ ಅದಂಗೆ ನೆಗ್ಲೆಕ್ಟ್ ಮಾಡಿದ್ರೆ ಅಲ್ಲಿ ಗಾಯಗಳಾಗ್ಬಿಟ್ಟು ನಿಮ್ಗೆ ಅಂದ್ರೆ ಗಾಯಗಳೇ ವಾಸಿ ಆಗಲ್ಲ ಅನ್ನೋ ಪರಿಸ್ಥಿತಿಗೆ ಬರುತ್ತೆ. ಕೆಲವೊಂದ್ಸರಿ ಡ್ರೈ ಗ್ಯಾಂಗ್ರೀನ್ ಆಗಿತ್ತು ಅಂದ್ರೆ ಕಾಲೇ ಕಟ್ ಮಾಡ್ಬೇಕು ಅನ್ನೋ ಪರಿಸ್ಥಿತಿಗೆ ಬಂದಿರುತ್ತೆ. ಸೊ ಹಂಗಾಗ್ಬಿಟ್ಟು ಸ್ಟಾರ್ಟಿಂಗ್ ಸ್ಟೇಜ್ ಇರುವಾಗ್ಲೇನೆ ವಾಸಿ ಮಾಡ್ಕೊಂಡು ಅದಕ್ಕೆ ಯಾವುದೇ ಕಾರಣಕ್ಕೂ ಆಪರೇಷನ್ ಅವಶ್ಯಕತೆ ಇಲ್ಲ. ಈವನ್ ಆಪರೇಷನ್ ಮಾಡಿ ಕಾಂಪ್ಲಿಕೇಶನ್ ಆಗಿದ್ರು ಕೂಡ ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು, ಏನು ಗಾಬರಿ ಮಾಡ್ಕೋಬೇಡಿ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಏನೋ ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನನ್ನೊಟ್ಟಿಗೆ ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ, ಖಂಡಿತವಾಗ್ಲೂ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಏನಾದ್ರೂ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಯಾವಾಗ ಯಾವಾಗ ಎಲ್ಲೆಲ್ಲಿ ಭೇಟಿ ಆಗ್ಬೇಕು ಅಂತ ತಿಳ್ಕೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಇವಾಗ ಈ ಸೋರಿಯಾಸಿಸ್ ಬಂದಿತ್ತು ಅಂತ ಹೇಳಿದ್ರೆ ಏನು Ayurveda ಟ್ರೀಟ್ಮೆಂಟ್ ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಈ ಸೋರಿಯಾಸಿಸ್ ಬಂದಿತ್ತು ಅಂತ ಹೇಳಿದ್ರೆ ಏನೆಲ್ಲ ಟ್ರೀಟ್ಮೆಂಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ, ಇದು ಎಲ್ಲ ಕಡೆ ವಾಸಿ ಆಗಲ್ಲ, ಆದ್ರೆ ಬುಡ ಮುಖಾಂತರ ಹೊರಗಡೆ ಹೋಗುತ್ತೆ, ಮತ್ತೆ ರಿಪೀಟ್ ಆಗಲ್ಲ ಅಂತ ಹೇಳಿದ್ರೆ ಡಾಕ್ಟರ್ ಯಾವ ರೀತಿ ಅಂತ ಹೇಳಿದ್ರೆ ಅದಕ್ಕೆ ವಿರೇಚನ ಟ್ರೀಟ್ಮೆಂಟೇ ಬೇಕಾಗಿರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಅಲ್ಲಿ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಅದು ಪಂಚಕರ್ಮ ಟ್ರೀಟ್ಮೆಂಟ್ ಅಲ್ಲಿ ಒಂದು, ಮುಂಚೆ ಎಲ್ಲ ಹಾಸ್ಪಿಟ್ಲಿಗೆ ಬರ್ಬೇಕು, ಅಡ್ಮಿಟ್ ಆಗ್ಬೇಕು, ನೀವು ದಿನಾ ಬಂದೋಗ್ಬೇಕು, ಆ ತರದ್ದೆಲ್ಲ ಹೇಳ್ತಾ ಇದ್ವಿ. ಆದ್ರೆ ಇವಾಗೇನು ಅವಶ್ಯಕತೆ ಇಲ್ಲ, ನಾವು ಸಿಂಪಲ್ ಆಗಿರ್ತಕ್ಕಂಥ ಟ್ರೀಟ್ಮೆಂಟ್ ಆಗಿರೋದ್ರಿಂದ ಅದನ್ನೆಲ್ಲ ಮನೇಲೆ ಕೊಟ್ಟಿರ್ತೀವಿ, ನೀವು ಮನೇಲೆ ಫಾಲೋ ಅಪ್ ಮಾಡ್ಬೋದು. ಅಂದ್ರೆ ನಾವು ಹಾಸ್ಪಿಟಲ್ ಅಲ್ಲಿ ಏನ್ ಮಾಡಿರ್ತೀವಲ್ವ ಅದೆಲ್ಲ ಡೋಸ್ ಅಡ್ಜಸ್ಟ್ ಮಾಡ್ಬಿಟ್ಟು ಮನೇಲೆ ಕೊಟ್ಟಿರ್ತೀವಿ. ನೋಡಿ, ಈ ತರ 1 2 3 4 ಅಂತ ಮೆಡಿಕೇಟೆಡ್ ತುಪ್ಪ ಇರುತ್ತೆ. ಅದನ್ನ ಬಿಸಿನೀರಲ್ಲಿ ಇಡ್ತೀರಾ, ಇಟ್ಟಾದ್ಮೇಲೆ ಆ ತುಪ್ಪ ಕರಗುತ್ತೆ. ಆ ತುಪ್ಪ ಕರಗಿಸ್ಕೊಂಡು ಬೆಳಗ್ಗೆ 8 ಗಂಟೆ ಖಾಲಿ ಹೊಟ್ಟೆಲಿ ಅಷ್ಟು ಕುಡಿತೀರಾ. ಅವಾಗೇನಾಗುತ್ತಂದ್ರೆ ಆ ಗುರುತ ಡೈಜೆಸ್ಟ್ ಆಗ್ಬಿಟ್ಟು ಈಚ್ ಅಂಡ್ ಎವ್ರಿ ಸೆಲ್ಲಿಗೆ ಹೋಗುತ್ತೆ. ಅಲ್ಲಿರ್ತಕ್ಕಂಥ ದೋಷಗಳು, ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲದನ್ನೂ ಜಾಸ್ತಿ ಮಾಡುತ್ತೆ. 5, 6, 7ನೇ ದಿವಸ ಈ ತರ ಆಯಿಲ್ ಬಾಟಲ್ಸ್ ಇರುತ್ತೆ, ಅದನ್ನ ತಲೆಯಿಂದ ಕಾಲವರೆಗೂ ಎಣ್ಣೆ ಹಚ್ಕೊಳ್ತೀರಾ, ಮಸಾಜ್ ಮಾಡ್ತೀರಾ, ಬಿಸಿಲಲ್ಲಿ ಅಡ್ಡಾಡ್ತೀರಾ. ಆಮೇಲೆ ಒಂದ್ ಟೇಬಲ್ ಕೆಳಗಡೆ ಬಿಸಿನೀರ್ ಇಟ್ಬಿಟ್ಟು ಒಂದ್ ರೊಗ್ಗು ಹಚ್ಕೊಂಡ್ ಕೂತ್ಕೊಳ್ತೀರಾ. ಅವಾಗ ಬಾಡಿಗೆಲ್ಲ ಹಬೆ ಬರುತ್ತೆ. ಆಮೇಲೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ತೀರಾ. ಅವಾಗ ಏನಾಗುತ್ತಂದ್ರೆ ಆ ದೋಷಗಳೆಲ್ಲ ಕರಗ್ಬಿಟ್ಟು ಅನ್ನ ನಾಳಕ್ ಬರುತ್ತೆ. ಲಾಸ್ಟ್ನೇ ದಿವಸ ಒಂದು 5 4 ಅಂದ್ರೆ 2 ಮಾತ್ರೆ ಇರುತ್ತೆ. ಆ ಮಾತ್ರೆ ತಗೊಂಡು ಒಂದ್ 2 ಲೀಟರ್ ತಣ್ಣೀರಿಗೆ ಗ್ಲೂಕೋಸ್ ಪುಡಿ ಮಿಕ್ಸ್ ಮಾಡಿ ಆ ನೀರ್ನ ಕುಡಿತಾ ಬರ್ತೀರಾ. ಅವಾಗ ಲೂಸ್ ಮೋಷನ್ ಆಗುತ್ತೆ. ಒಂದ್ 5 ಸರಿ, 10 ಸರಿ, 15 ಸರಿ, 20 ಸರಿವರೆಗೂ ಲೂಸ್ ಮೋಷನ್ ಆಗುತ್ತೆ. ಎಷ್ಟ್ ಸರಿ ಆದ್ರೂ ಒಳ್ಳೇದೇ. ಯಾಕೆ ಅಂದ್ರೆ ಬಾಡಿಲಿ ಇರ್ತಕ್ಕಂಥ ಟಾಕ್ಸಿನ್ಸ್ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದ್ 8 ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡಿ ಆದ್ಮೇಲೆ ಪಾಚನಾಮೃತ ಕಷಾಯ, ಗಂಧಕವಟಿ, ಮತ್ತೆ ಮಧುಚಿಷ್ಟ ಲೇಪ, ಮತ್ತೆ ಮರಿಚಾದಿ ತೈಲ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ನಿಮ್ಗೆ ಎಷ್ಟೇ ವರ್ಷಗಳಿಂದ ಸೋರಿಯಾಸಿಸ್ ಬಂದಿರ್ಲಿ, ಯಾವುದೇ ಲೇಟರ್ ಸ್ಟೇಜ್ ಆಗಿದ್ರು ಕೂಡ ವಾಸಿ ಮಾಡ್ಬೋದು. ಯಾವುದೇ ತರ ಸೋರಿಯಾಸಿಸ್ ಆಗಿದ್ರು ಕೂಡ ನಾವು ವಾಸಿ ಮಾಡ್ಬೋದು. ಈ ಲೈಫ್ ಟೈಮ್ ಏನ್ ಮೆಡಿಸಿನ್ ತಗೊಳ್ಳೋದು ಬೇಡ. ಹಾರ್ಡ್ಲಿ ಒಂದ್ 3 to 6 months ಅನ್ನೋಷ್ಟೊತ್ತಿಗೆ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಗಾಬರಿ ಮಾಡೋದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಹಂಚ್ಕೋಬಹುದು. ನೀವು ಕಾಲ್ ಮಾಡ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ನಿಮ್ಗೆ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ಭೇಟಿ ಆಗೋದು ಒಳ್ಳೇದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ,
ಹಲೋ, ನಮಸ್ತೆ ಸರ್.
ನಮಸ್ತೆ, ಹೇಳಿ ಏನ್ ಸಮಸ್ಯೆ ಇದೆ?
ಸರ್, ನಮಗೆ ಎಕ್ಸಸ್ ಆಫ್ ಹೀಟ್ ಆಗುತ್ತೆ ಯಾವಾಗಲೂ, ಕಣ್ಣುರಿ, ಕಾಲುರಿ, ಕೈಯುರಿ ಎಲ್ಲ ಆಗ್ತಾ ಇರುತ್ತೆ.
ಓಕೆ
ಏನು ಮಾಡ್ಬೋದು ಸರ್ ಟ್ರೀಟ್ಮೆಂಟ್ ಅದು?
ಓಕೆ, ನೋಡಿ, ಅದಕ್ಕೆ ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಆಬ್ವಿಯಸ್ಲಿ ಬಾಡಿ ಒಳಗೆ ಎಕ್ಸಸ್ ಹೀಟ್ ಆಗ್ಬಿಟ್ಟು ಈ ತರ ಆಗೋದು ಸರ್ವೇ ಸಾಮಾನ್ಯ. ಅದಕ್ಕೆ ನೀವು ಸಿಂಪಲ್ ಬಾರ್ಲಿಯ ಗಂಜಿ ಕುಡಿಯೋದು, ಅಥವಾ ಈ ಧಾನ್ಯದ ಜಲ ಅಂದ್ರೆ ಧಾನ್ಯದ ನೀರ್ ಕುಡಿಯೋದು, ಅಥವಾ ಜೀರಿಗೆ ನೀರ್ ಕುಡಿಯೋದು, ಅಥವಾ ನನ್ನಾರಿ ಅಂತ ಇರುತ್ತೆ ಅದ್ರದ್ದು ನೀರ್ ಕುಡಿಯೋದು, ಈ ತರ ಮಾಡೋದ್ರಿಂದ ಬಾಡಿ ಹೀಟ್ ಕಮ್ಮಿ ಆಗತ್ತೆ. ಆದ್ರೆ ಕೆಲವೊಬ್ರಿಗೆ ಏನ್ ನೀರ್ ಕುಡಿದ್ರು ಏನಂದ್ರೂ ಕಮ್ಮಿ ಆಗ್ತಾರಲ್ಲ, ಅದಕ್ಕೆ ಬಾಡಿ ಒಳಗೆ ಪಿತ್ತದಂಶ ಜಾಸ್ತಿ ಆಗ್ಬಿಟ್ಟು ಈ ರೀತಿ ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯ. ಕೆಲವೊಬ್ರಿಗೆ ಕಣ್ಣುರಿದ್ರೆ, ಕೆಲವೊಬ್ರಿಗೆ ಕೈ ಕಾಲೆಲ್ಲ ಉರಿತಾ ಇರುತ್ತೆ, ಕೆಲವೊಬ್ರಿಗೆ ಉರಿ ಮೂತ್ರ ಬರ್ತಾ ಇರುತ್ತೆ. ಸೊ ಹಂಗಾಗ್ಬಿಟ್ಟು ಈ ತರ ಆಗೋದು ಕಾಮನ್ ಆಗಿ ಆಗ್ತಾ ಇರುತ್ತೆ. ಅದು ಪಿತ್ತ ಜಾಸ್ತಿ ಆಗೋದ್ರಿಂದ. ಅದಕ್ಕೆ ಏನ್ ಮಾಡ್ಬೇಕು ಡಾಕ್ಟ್ರೆ ಅಂತ ಹೇಳಿದ್ರೆ, ಒಂದು ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ನಾನು ಅವಾಗ್ಲೇ ಎಕ್ಸ್ಪ್ಲೇನ್ ಮಾಡಿದೀನಿ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು 8 ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡಿ ಆದ್ಮೇಲೆ ಹಾರ್ಡ್ಲಿ ಒಂದ್ ತಿಂಗಳವರೆಗೂ ಪಾಚನಾಮೃತ ಕಷಾಯ, ಷಡಂಗ ಪಾನೀಯ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಇದ್ರೂ ವಾಸಿ ಆಗುತ್ತೆ. ಏನು ಗಾಬರಿ ಮಾಡ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಹಂಚ್ಕೋಬಹುದು. ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಶಾಖೆಯಲ್ಲೇ ಸಿಗ್ತೀನಿ. ನೀವು ಏನೋ ಬೆಂಗಳೂರು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 9 ಗಂಟೆವರೆಗೂ ನಾನು ಬೆಂಗಳೂರಲ್ಲೇ ಇರ್ತೀನಿ. ನೀವು ಮಲ್ಲೇಶ್ವರಮಲ್ಲಿ ನೀವು ನೇರವಾಗಿ ಬಂದು ಕೂಡ ಭೇಟಿ ಆಗ್ಬೋದು. ಬರೋ ಶುಕ್ರವಾರ ಅಂದ್ರೆ ಮುಂದಿನ ಶುಕ್ರವಾರ 10ನೇ ತಾರೀಕು ಮೈಸೂರಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ 17ನೇ ತಾರೀಕು ಹಾಸನಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಧಾರವಾಡಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳಿಕೆ ದಿನ ಎಲ್ಲ ಜಗಳೂರಲ್ಲೇ ಇರ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಯಾವಾಗ ಯಾವಾಗ ಭೇಟಿ ಆಗ್ಬೇಕು ಅನ್ಸುತ್ತಲ್ಲ, ನೇರವಾಗಿ ಬಂದು ಭೇಟಿಯಾಗಿ ನಿಮ್ದು ಯಾವ್ದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಹಂಚ್ಕೋಬಹುದು. ಅದಕ್ಕೆ Ayurveda ಪರಿಹಾರ ಕೂಡ ಕಂಡಿಡ್ಕೋಬಹುದು ಅಂತ ತಿಳಿಸ್ತಾ ಇವಾಗ manemaddu ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಇವಾಗ ಸೋರಿಯಾಸಿಸ್ ಇತ್ತು ಅಂತ ಹೇಳಿದ್ರೆ ಒಂದ್ ಸಿಂಪಲ್ ರೆಮಿಡಿ ಹೇಳ್ಕೊಡ್ತೀನಿ ನೋಡಿ. ಈ ಮಧುಚಿಷ್ಟ ಅಂತ ಸಿಗುತ್ತೆ. ಅಂದ್ರೆ ಈ ಬೀಸ್ ವ್ಯಾಕ್ಸ್ ಇರುತ್ತಲ್ಲ, ಅದನ್ನ ಯೆಲ್ಲೋ ಕಲರ್ ಇರ್ತದು, ಅದು ನಿಮ್ಗೆ ಎಲ್ಲಾ ಗ್ರಂಥಿಗೆ ಅಂಗಡಿ ಒಳಗೂ ಸಿಗುತ್ತೆ. ಆ ಬೀಸ್ ವ್ಯಾಕ್ಸ್ ನ ತಗೊಂಡ್ಬಿಟ್ಟು ಏನೋ ಈ ಹರಳೆಣ್ಣೆ ಇರುತ್ತಲ್ವಾ, ಹರಳೆಣ್ಣೆನ ಅದಕ್ಕೆ ಹಾಕ್ಬಿಡಿ. ಹಾಕಿ ಒಂದ್ ಸ್ವಲ್ಪ ಚೆನ್ನಾಗಿ ಕುದಿಸಿ ಅದಕ್ಕೆ ಸ್ವಲ್ಪ ಅರ್ಶಿನ ಹಾಕಿ. ಕೆಲವೊಬ್ರಿಗೆ ಅರ್ಶಿನ ಆಗಲ್ಲ, ಏನೋ ಹಾಕಿದ್ರೆ ಒಂಥರ ಕಲರ್ ಚೇಂಜಸ್ ಆಗುತ್ತೆ, ಅಂದ್ರೆ ಕಪ್ಪಗಾಗ್ತಾ ಇರ್ತಾರೆ ಅಂತವ್ರು ಅರ್ಶಿನ ಅವಾಯ್ಡ್ ಮಾಡಿ. ಅರ್ಶಿನ ಹಾಕ್ಬಿಟ್ಟು ಚೆನ್ನಾಗ್ ಅಂದ್ರೆ ಕಾಯಿಸಿದಾದ್ಮೇಲೆ ಅದು ನೀರ್ ತರ ಲಿಕ್ವಿಡ್ ಆಗುತ್ತೆ. ಅದನ್ನ ಚೆನ್ನಾಗಿ ಸ್ಟಿರ್ ಮಾಡಿ ಒಂದು ಪಾತ್ರೆ ಒಳಗೆ ಅಥವಾ ಒಂದು ಬಟ್ಲಲ್ಲಿ ಹಾಕಿ ಅಥವಾ ಒಂದು ಬಾಕ್ಸ್ ಅಲ್ಲಿ ಹಾಕಿ ಇಟ್ಕೊಳ್ಳಿ. ಅದು ಒಂದ್ ಸ್ವಲ್ಪ ತಣ್ಣಗಾದ್ಮೇಲೆ ಅದೊಂಥರ ಪೇಸ್ಟ್ ತರ ಆಗುತ್ತೆ. ಆ ಪೇಸ್ಟ್ ನ ಅಪ್ಲೈ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಸೋರಿಯಾಸಿಸ್ ಅನುಕೂಲ ಆಗುತ್ತೆ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ, ನಮಸ್ತೆ, ಹೇಳಿ ಏನ್ ಸಮಸ್ಯೆ ಇದೆ?
ನಮಸ್ತೆ ಸರ್. ಈಗ ಒಂದು 3-4 ದಿವಸದಿಂದ ತುಂಬಾ ಸುಸ್ತಾಗ್ತಾ ಇದೆ.
ಓಕೆ,
ಏನೋ ಒಂಥರ ಆಯಾಸ, ಎದ್ದು ಓಡಾಡಕ್ ಸಹ ಆಗ್ತಾ ಇಲ್ಲ, ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ಓಡಾಡಿದ್ರೆ ತುಂಬಾ ಸುಸ್ತಾಗತ್ತಾ ಅಥವಾ ಕುತ್ಕೊಂಡಾಗ ಸುಸ್ತಾಗತ್ತಾ?
ಎಲ್ಲ ಓಡಾಡೋದಕ್ಕೆ ಆಗ್ತಾ ಇಲ್ಲ, ತುಂಬಾ ಕೂತೆ ಸುಸ್ತಾಗ್ತಾ ಇದೆ.
ಕೂತ.
ಆಚೆ ಹೋಗ್ಬೇಕಂದ್ರೆ ಈ ಬಿಸಿಲಿಗೂ ಏನೋ ಭಯ ಆಗುತ್ತೆ.
ಓಕೆ ಓಕೆ. ಇದಕ್ಕೆ ಯೂಶಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಎನರ್ಜಿ ಲಾಸ್ ಆಗುತ್ತೆ. ಅಂದ್ರೆ ವಾಟರ್ ಬಾಡಿ ಒಳಗೆ ಎಕ್ಸೆಸಿವ್ ವಾಟರ್ ಲಾಸ್ ಆದಾಗ ಈ ತರ ಸುಸ್ತಾಗೋದು ಸಾಮಾನ್ಯ. ಅದ್ರ ಜೊತೆಗೆ ಏನಾದ್ರು ನಿಮಗೆ ಕೆಮ್ಮು ನೆಗಡಿ ಏನಾದ್ರು ಇತ್ತು ಅಂತ ಅನ್ಕೊಳ್ಳಿ, ಅದು ಅಸ್ತಮಾಗಿ ಕನ್ವರ್ಟ್ ಆಗ್ಬಿಟ್ಟು ಈ ರೀತಿ ಆಗುತ್ತೆ. ಈ ಬೇಸಿಗೆ ಕಾಲ ಆಗಿರೋದ್ರಿಂದ ಸ್ವಲ್ಪ ನೀರ್ ಚೆನ್ನಾಗಿ ಕುಡಿಬೇಕು. ಕೆಲವೊಂದ್ಸರಿ ನೀವು ಊಟ ಮಾಡೋದು ಕೂಡ ನೀವು ಲಿಮಿಟ್ ಆಗಿ ಊಟ ಮಾಡ್ಬೇಕು. ಈ ರೀತಿ ಅಂದ್ರೆ ಸ್ವಲ್ಪ ಸ್ವೀಟ್ ಶುಗರ್ ಏನು ಇರ್ಲಿಲ್ಲ ಅಂತ ಹೇಳಿದ್ರೆ ಸ್ವೀಟ್ ಅಂಶಗಳಾಗಿರ್ಬೋದು ಅಥವಾ ಫ್ರೂಟ್ಸ್ ಆಗಿರ್ಬೋದು, ಅವನ್ನ ಚೆನ್ನಾಗಿ ತಿಂತ ಬಂದ್ರೆ ಕಮ್ಮಿ ಆಗತ್ತೆ. ಇನ್ನೂ ಒಂದು ಅಂತ ಹೇಳಿದ್ರೆ, ನೀವು ಅಕಸ್ಮಾತ್ ಏನಾದ್ರು ನೀವು ಎದ್ದು ಓಡಾಡುವಾಗ, ಅಂದ್ರೆ ಕುತ್ಕೊಂಡಾಗ ಏನು ತೊಂದರೆ ಇಲ್ಲ, ಆದ್ರೆ ಎದ್ದು ಓಡಾಡುವಾಗ ಒಂದ್ ಅರ್ಧ ಕಿಲೋಮೀಟರ್ ಅಥವಾ ಒಂದ್ ಕಾಲ್ ಕಿಲೋಮೀಟರ್ ನಡೆದ್ರೆ ಒಂಥರ ಏದುಸಿರು ಬಂದಂಗಾಗೋದು ಅಥವಾ ಆಯಾಸ ಬಂದಂಗಾಗೋದು ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಹಾರ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆ ಆಗಿರುತ್ತೆ.
ಅದನ್ನ ನೋಡ್ಬಿಟ್ಟು ಪ್ರಾಪರ್ ಟ್ರೀಟ್ಮೆಂಟ್ ಮಾಡಿದ್ರೆ 100% ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡ್ಬೇಡಿ. ಎಕ್ಸ್ಪೆಷಲಿ ಕೊರೋನರಿ ಹಾರ್ಟ್ ಬ್ಲಾಕೇಜ್ ಅಂತ ಹೇಳ್ತೀವಿ. ಅಂದ್ರೆ ಏನು ಹಾರ್ಟಿಗೆ ಸಪ್ಲೈ ಮಾಡ್ತಕ್ಕಂಥ ರಕ್ತನಾಳಗಳಿದಾವಲ್ವಾ, ಅಲ್ಲಿ ಒಂದು ಫ್ಯಾಟ್ ಡೆಪಾಸಿಟ್ ಆಗ್ಬಿಟ್ಟು ಪ್ಲೇಕ್ ಅಂತ ಡೆವಲಪ್ ಆಗುತ್ತೆ. ಆ ಪ್ಲೇಕ್ ಡೆವಲಪ್ ಆಗೋದ್ರಿಂದ ನಿಮಗೆ ಈ ರೀತಿ ಏದುಸಿರು ಬರೋದು ಅದೆಲ್ಲ ಆಗ್ತಾ ಇರುತ್ತೆ. ಆದ್ರೆ ಟೆನ್ಷನ್ ಬೇಕಾಗಿಲ್ಲ. ಸಡನ್ ಆಗಿ ಆಂಜಿಯೋಗ್ರಾಮ್ ಮಾಡ್ಬಿಟ್ಟು ಸ್ಟೆಂಟ್ ಹಾಕೋದು ಅವಶ್ಯಕತೆ ಇಲ್ಲ. ಅದು ಸಿಂಪಲ್ ಆಗಿರ್ತಕ್ಕಂಥ ಮೆಡಿಸಿನ್ಸ್ ಅಂದ್ರೆ ಹೃದಯವಟಿ, ಕಲ್ಯಾಣಕ್ಷಾರ, ಪ್ರಭಾಕರವಟಿ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಸಮಸ್ಯೆ ಅನುಭವಿಸ್ತಾ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಹಂಚ್ಕೋಬಹುದು. ಇದು ಶ್ರೀ ಉಜ್ವಲ Ayurveda ಕಾರ್ಯಕ್ರಮ ನೋಡ್ಬಿಟ್ಟು ಹಲವಾರು ಜನ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಅವ್ರು ವಾಸಿ ಮಾಡ್ಕೊಂಡು ಅವ್ರ ನಿದರ್ಶನ ಹೇಳ್ತಾ ಇದಾರೆ, ಏನಾಗಿತ್ತು ಹೆಂಗಾಗಿತ್ತು ಅಂತ ನೋಡ್ಕೊಂಬರೋಣ ಬನ್ನಿ.
ನನ್ನ ಹೆಸರು ಸರಸ್ವತಿ ಅಂತ. ನನಗೆ ಮೂಲವ್ಯಾಧಿ ಮತ್ತು ಸ್ವಲ್ಪ ಸ್ಪಾಂಡಿಲೋಸಿಸ್, ಆಮೇಲೆ ಆಸಿಡಿಟಿ ಪ್ರಾಬ್ಲಮ್ ಎಲ್ಲ ಇತ್ತು. ಹಾಗೆ ಡಾಕ್ಟರ್ ಜಗಳೂರ್ ಅವರನ್ನು ಭೇಟಿಯಾದೆ ಟಿವಿಯಲ್ಲಿ ಬರುವ ಇದನ್ನು ನೋಡಿಬಿಟ್ಟು. ಹಾಗೆ ಇವಾಗ ಒಂದು ತಿಂಗಳಿಂದ ನಾನು ಟ್ಯಾಬ್ಲೆಟ್ಸು ಮತ್ತೆ ಪೌಡ್ರು ಎಲ್ಲ ತೆಗೆದುಕೊಳ್ತಿದ್ದೀನಿ. ಅದರಿಂದ ನನಗೆ ಆದಷ್ಟು ಮಟ್ಟಿಗೆ ನನ್ನ ರೋಗ ಗುಣವಾಗ್ತಾ ಬರ್ತಾ ಇದೆ. ನನಗೆ ಮೂಲವ್ಯಾಧಿಯಲ್ಲಿ ಕೊಲ್ಯಾಪ್ಸ್ ಆಗಿ ಗಡ್ಡೆ ಹೊರಗೆ ಬಂದಿತ್ತು. ಹಾಗೆ ಅದು ಆಪರೇಷನ್ ಮಾಡಬೇಕು ಅಂತ ಹೇಳಿದ್ರು. ನಾನು ಅದಕ್ಕೋಸ್ಕರ ಡಾಕ್ಟರ್ ಜಗಳೂರು ಅವರನ್ನು ಭೇಟಿಯಾದೆ. ಅವರು ಆಪರೇಷನ್ ಇಲ್ಲದೆ ಇದ್ರ ಆಯುರ್ವೇದಿಕ್ ಔಷಧಿಯಿಂದ ಗುಣ ಮಾಡ್ತೀನಿ ಅಂತ ಹೇಳಿದ್ರು. ಹಾಗೆ ನಾನು ಅವರ ಹೇಳಿದ ಪ್ರಕಾರ ಔಷಧವನ್ನು ತೆಗೆದುಕೊಂಡು ಈಗ ಒಂದು ತಿಂಗಳಿನಲ್ಲಿ ನನ್ನ ಗೆಡ್ಡೆ ಕರಗುತ್ತಾ ಬಂದಿದೆ. ನಾನು ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೋಡಿದ್ರಿ ಅಲ್ವಾ, ನಿಮ್ಗೂ ಕೂಡ ಈ ತರ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ನಾನು ಯಾವಾಗ ಯಾವಾಗ ಎಲ್ಲೆಲ್ಲಿ ಸಿಗ್ತೀನಿ ಅಂತ ಹೇಳಿದ್ರೆ ಪ್ರತಿ ಗುರುವಾರ ಮತ್ತೆ ಶನಿವಾರ ಬೆಂಗಳೂರು ಅಂದ್ರೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಶಾಖೆಲ್ಲ ಸಿಗ್ತೀನಿ. ಮುಂದಿನ ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಬೆಂಗಳೂರು ಶಾಖೆಲ್ಲ ಇರ್ತೀನಿ, ಮತ್ತೆ ಗುರುವಾರ ಕೂಡ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಬರೋ ಶುಕ್ರವಾರ ಅಂದ್ರೆ 10ನೇ ತಾರೀಕು ಮೈಸೂರಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ 17ನೇ ತಾರೀಕು ಹಾಸನಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಧಾರವಾಡ, ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ್ದೀನೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮಗೆ ಯಾವಾಗ ಯಾವಾಗ ಎಲ್ಲೆಲ್ಲ ಹತ್ರ ಆಗುತ್ತೆ, ಯಾವಾಗ ಭೇಟಿ ಆಗ್ಬೇಕು ಅನ್ಸುತ್ತಲ್ಲ, ನೇರವಾಗಿ ಕೂಡ ಬಂದು ಭೇಟಿಯಾಗಿ ನಿಮ್ದು ಯಾವ್ದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಹಂಚ್ಕೊಳ್ಳಿ, ಅದಕ್ಕೆ ಪರಿಹಾರ ಕಂಡಿಡ್ಕೊಳ್ಳಿ ಅಂತ ತಿಳಿಸ್ತಾ ಇವಾಗ ಸೋರಿಯಾಸಿಸ್ಗೆ ಆಹಾರ ವಿಹಾರ ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ ಸೋರಿಯಾಸಿಸ್ ಆಗಿತ್ತು ಅಂತ ಹೇಳಿದ್ರೆ ಒಬ್ಬೊಬ್ರಿಗೆ ಒಂದೊಂದ್ ತರ ಕನ್ಫ್ಯೂಷನ್ಸ್ ಇರುತ್ತೆ. Because ಕೆಲವು ಒಬ್ಬೊಬ್ರು ಹೇಳ್ತಾರೆ ಏನೋ ಜಾಸ್ತಿ ಸಲ್ದಿ ಪದಾರ್ಥಗಳು ತಿನ್ಬೇಡಿ. ಸಲ್ದಿ ಪದಾರ್ಥಗಳಂದ್ರೆ ಕನ್ಫ್ಯೂಷನ್ಸ್ ಇರುತ್ತೆ. ಯಾವ್ಯಾವ ಸಲ್ದಿ ಪದಾರ್ಥಗಳು ಅಂತ ಹೇಳಿದ್ರೆ ನೋಡಿ, ಎಕ್ಸ್ಪೆಷಲಿ ಸೋರಿಯಾಸಿಸ್ ಇರುವಾಗ ಸ್ವಲ್ಪ ಆದಷ್ಟು ಸಲ್ದಿ ಪದಾರ್ಥಗಳನ್ನ ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೇದು. ಅಂದ್ರೆ ನಂಜಿನ ಪದಾರ್ಥಗಳು ಅಂತ ಕೂಡ ಹೇಳ್ತೀವಿ. ಯಾವ್ಯಾವು ಅಂತ ಹೇಳಿದ್ರೆ ಕುಂಬಳಕಾಯಿ ಆಗಿರ್ಬೋದು, ಗಿಣ್ಣು ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಹಸಿಮೆಣಸಿನ್ಕಾಯಿ, ಕೊಬ್ಬರಿ, ಮತ್ತೆ ಫಿಶ್ ಅಂದ್ರೆ ಮೀನು, ಆಮೇಲೆ ನಾನ್ ವೆಜ್, ಇವುಗಳು ಮೇನ್ ಆಗಿ ಸೋರಿಯಾಸಿಸ್ಗೆ ಕಾರಣಗಳಾಗಿರುತ್ತೆ. ಅಂತವ್ರು ಆದಷ್ಟು ಇವುಗಳನ್ನ ಅವಾಯ್ಡ್ ಮಾಡ್ತಾ ಬನ್ನಿ. ನಾನು ಯಥೇಚ್ಛವಾಗಿ ಯಾವೆಲ್ಲ ಆಹಾರಗಳು ತಗೋಬಹುದು ಅಂತ ಹೇಳಿದ್ರೆ ಎಲ್ಲ ತರದ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಉಳುಕಿದ್ದು ಅವೆಲ್ಲ ತಿನ್ನಿ. ಎಸ್ಪೆಷಲಿ ಜೋಳ, ರಾಗಿ ಎಲ್ಲದೂ ಉಪಯೋಗಿಸಿ. ಆದ್ರೆ ಮೊಸರು ಉಪಯೋಗಿಸುವಾಗ ಸ್ವಲ್ಪ ಅವಾಯ್ಡ್ ಮಾಡಿ. ಮಜ್ಜಿಗೆ ಚೆನ್ನಾಗಿ ಕುಡೀರಿ, ತುಪ್ಪ ಚೆನ್ನಾಗಿ ಕುಡೀರಿ. ಖಂಡಿತವಾಗ್ಲೂ ನಿಮ್ಗೆ ಸೋರಿಯಾಸಿಸ್ ಅವಾಯ್ಡ್ ಆಗೋದಕ್ಕೆ ಅನುಕೂಲ ಆಗುತ್ತೆ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ,
ಹಲೋ ಸರ್, ನಮಸ್ಕಾರ ಸರ್.
ನಮಸ್ತೆ, ಹೇಳಿ, ಏನ್ ಸಮಸ್ಯೆ ಇದೆ?
ಸರ್, ನಂಗೆ ಇದು ಕತ್ತು ಕುತ್ತಿಗೆ ಇದೆಯಲ್ಲ ಸರ್ ನಮ್ದು, ಅದು ಏನಂದ್ರೆ ನನ್ಗೆ ವಾರಕ್ಕೆ ಒಂದ್ಸರಿ ಆದ್ರೂ ನೋವು ಬರುತ್ತೆ ಸರ್.
ಹಾ,
ಹಿಂಗ್ ಅನ್ನಂಗಿಲ್ಲ, ಹಿಂಗ್ ಅನ್ನಂಗಿಲ್ಲ, ತುಂಬಾ ನೋವುತ್ತೆ ಸರ್ ನಂಗೆ.
ಓಕೆ, ಯಾವೂರಿಂದ ಮಾತಾಡ್ತಿರೋದು?
ಸರ್ ನಮ್ದು ಚಿತ್ರದುರ್ಗ ಸರ್.
ಓಕೆ, ನೋಡಿ, ಅದಕ್ಕೆ cervical spondylosis with disc bulge ಅಂತ ಕರಿತೀವಿ. ಅಂದ್ರೆ ಎರಡು ಡಿಸ್ಕ್ಗಳ ಮಧ್ಯದಲ್ಲಿ ಒಂದು ಜಾಗ ಇರುತ್ತೆ. ಆ ಡಿಸ್ಕ್ ಬಲ್ಜ್ ಆಗ್ಬಿಟ್ಟು ನರವನ್ನ ಪ್ರೆಸ್ ಮಾಡ್ತಾ ಇರುತ್ತೆ. ಯಾವಾಗ ನರು ಪ್ರೆಸ್ ಮಾಡ್ತಾ ಇರುತ್ತಲ್ಲ ಅವಾಗ ಕೈಯೆಲ್ಲ ಜುಮ್ ಜುಮ್ ಅನ್ನೋದು, ಕೈ ಎಳ್ದಂಗ್ ಆಗೋದು, ಜಗ್ದಂಗ್ ಆಗೋದು, ಕತ್ತು ನೋವು ಬರೋದು, ಇದೆಲ್ಲ ಸರ್ವೇ ಸಾಮಾನ್ಯವಾಗಿ ಆಗತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ಆಪರೇಷನ್ ಮಾಡ್ಬೇಕು ಅಂತಾರೆ, ಆಪರೇಷನ್ ಮಾಡಿದ್ರು ಕೂಡ ಸಕ್ಸಸ್ ರೇಟ್ ಕಮ್ಮಿ ಇರುತ್ತೆ. ಬಟ್ ಅದಕ್ಕೆ ಆಯುರ್ವೇದದಲ್ಲಿ ಖಂಡಿತವಾಗ್ಲೂ ವಾಸಿ ಮಾಡ್ಬೋದು. ಅದಕ್ಕೆ ಆಬಗುಗ್ಗುಲು, ಶುಕ್ರ ಮಾತ್ರ ಕವಟಿ, ಅಶ್ವಗಂಧ ಚೂರ್ಣ, PTG ಘೃತ, ಮಹಾನಾರಾಯಣ ತೈಲ ಮತ್ತೆ ಕಲ್ಯಾಣ ಕ್ಷಾರ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಕತ್ತು ನೋವು ಬಂದಿದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೋಟಿಗೆ ನೇರವಾಗಿ ಮಾತಾಡ್ಬೋದು. ನೀವು ಚಿತ್ರದುರ್ಗದಿಂದ ಫೋನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ್ದೇನೆಲ್ಲ ಜಗಳೂರಲ್ಲ ಇರ್ತೀನಿ, ನೀವು ನೇರವಾಗಿ ಕೂಡ ಬಂದು ಭೇಟಿಯಾಗಿ ಅಂತ ತಿಳಿಸ್ತಾ ಇವಾಗ ಟಿಪ್ಸ್ ಆಫ್ the day ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ ಸೋರಿಯಾಸಿಸ್ ಬಂದಿತ್ತು ಅಂತ ಹೇಳಿದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಈ ಸೋರಿಯಾಸಿಸ್ ಒಬ್ರಿಂದ ಒಬ್ರಿಗೆ ಹರಡಲ್ಲ. ನೀವು ಅವ್ರ ಮೈ ಮೈ ಉಜ್ಜಿ ಅಂದ್ರೆ ಚರ್ಮ ಚರ್ಮ ತಿಕ್ಕಿ ಪರವಾಗಿಲ್ಲ, ಆದ್ರೆ ಅವರಿಂದ ನಿಮಗೆ ಬರಲ್ಲ. ಇವಾಗ ಕೆಲವೊಂದ್ಸರಿ ಏನಾಗ್ಬಿಡುತ್ತೆ ಅಂದ್ರೆ ಸೋರಿಯಾಸಿಸ್ ಬಂದಿದ ತಕ್ಷಣ ನೀವ್ ಎಷ್ಟೊಂದ್ ಜನ ಅವಾಯ್ಡ್ ಮಾಡ್ತಾ ಇರ್ತೀರಾ, because ಆ ಕಾಯಿಲೆನೇ ಹಂಗಿರುತ್ತೆ. ಅಂದ್ರೆ ನೋಡಕ್ಕೆ ಒಂಥರ ತುಂಬಾನೇ ಏನೋ ಕಷ್ಟ ಆಗ್ತಾ ಇರುತ್ತೆ. ಸ್ವಲ್ಪ ಏನಾದ್ರೂ ಉಳ್ಕಡ್ಡೆ ಆಗಿ ಏನಾದ್ರು ಆಯ್ತು ಅಂದ್ರೇನೆ ಒಂದ್ ಸ್ವಲ್ಪ ಹತ್ರ ಬಿಟ್ಕೊಳಕ್ ನಮಗೆ ಕಷ್ಟ ಆಗುತ್ತೆ. ಬಟ್ ಈ ಸೋರಿಯಾಸಿಸ್ ಒಂಥರ ಜಾಸ್ತಿನೇ ಕಾಣಿಸ್ಕೊಳ್ಳೋದ್ರಿಂದ ನಿಮ್ಗೆ ತುಂಬಾ ಹೆದರ್ಕೊಂಡಿರ್ತೀರ, ಏನಾದ್ರು ಒಬ್ರಿಂದ ಒಬ್ರಿಗೆ ಹರಡ್ಬಿಡುತ್ತ ಅಂತ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಇದು ಒಬ್ರಿಂದ ಒಬ್ರಿಗೆ ಹರಡುವಂತ ಕಾಯಿಲೆ ಅಲ್ಲ. ಸೊ ಧೈರ್ಯವಾಗಿ ನೀವು ಅವ್ರಿಗೆ ಎಲ್ಲಾ ತರ ನಾರ್ಮಲ್ ಲೈಫ್ ಲೀಡ್ ಮಾಡಕ್ಕೆ ಅವಕಾಶ ಮಾಡ್ಕೊಡಿ. Because ನಾನು ಹೇಳ್ತಾ ಇರೋದು ಇದು ಏನೋ ಈ ರೋಗಿಗಳಿಗೆಲ್ಲ ನಾನು ಹೇಳ್ತಾ ಇರೋದು, ಸಫರ್ ಆಗ್ತಿರೋರ್ಗೆಲ್ಲ, ಅವ್ರ ಮನೆಯವ್ರಿಗೆ ಈ ಟಿಪ್ಸ್ ಅಂತಾನೆ ಹೇಳ್ಬೋದು. Because ಎಷ್ಟೊಂದ್ ಜನ ಸೈಕಾಲಜಿಕಲಿ ಫೀಲ್ ಆಗ್ಬಿಟ್ಟು ಹತ್ರನೇ ಸೇರ್ಸಲ್ಲ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟಿರುತ್ತೆ. ಇದು ಯಾವುದೇ ಕಾರಣಕ್ಕೂ ಒಬ್ರಿಂದ ಒಬ್ರಿಗೆ ಹರಡಲ್ಲ, ಅದು ಯಾವುದೇ ಕಾರಣಕ್ಕೂ ಇದಕ್ಕೆ ಗಾಬರಿ ಮಾಡ್ಕೊಂಡು ದೂರ ತಳ್ಳೋ ಅವಶ್ಯಕತೆ ಇಲ್ಲ.
ಇದು ಈ ನೇರ ಪ್ರಸಾರ ಕಾರ್ಯಕ್ರಮ ಮುಗಿಸುವಂತ ಸಮಯ ಆಗಿದೆ. ನಿಮ್ಗೂ ಕೂಡ ಏನಾದ್ರು ಕಾಲ್ ಸಿಕ್ಕಿಲ್ಲ, ನಿಮಗೆ ನನ್ನೊಟ್ಟಿಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ, ಅಪಾಯಿಂಟ್ಮೆಂಟ್ ಬೇಕು ಅಂತ ಹೇಳಿದ್ರೆ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ಖಂಡಿತವಾಗ್ಲೂ ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಕಾರ್ಯಕ್ರಮ ಯಾವಾಗ ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ನನ್ನ ಅಸಿಸ್ಟೆಂಟ್ ನ ಕೇಳಿ ಕೂಡ ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ, ಮುಂದಿನ ಶನಿವಾರನೇ ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ನಾನು ಬೆಂಗಳೂರು ಶಾಖೆಲ್ಲೇ ಸಿಗ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿಯಾಗಿ. ಬರೋ ಶುಕ್ರವಾರ ಅಂದ್ರೆ 10ನೇ ತಾರೀಕು ಮೈಸೂರಲ್ಲಿ ಇರ್ತೀನಿ. ಆದ್ರೂ ಮುಂದಿನ ಶುಕ್ರವಾರ 17ನೇ ತಾರೀಕು ಹಾಸನ್, ಆದ್ರೂ ಮುಂದಿನ ಶುಕ್ರವಾರ ಧಾರವಾಡಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದಿನೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮಗೆ ಎಲ್ಲೆಲ್ಲಿ ಹತ್ರ ಆಗುತ್ತೋ ಅಲ್ಲಿ ನೇರವಾಗಿ ಕೂಡ ಬಂದು ಭೇಟಿಯಾಗಿ. ಯಾವುದೇ ಕಾರಣಕ್ಕೂ ಆಪರೇಷನ್ ಇಲ್ದಂಗೆ ನಾವು ಎಷ್ಟೊಂದು ಕಾಯಿಲೆಗಳನ್ನ ವಾಸಿ ಮಾಡ್ಬೋದು ಅಂತ ತಿಳಿಸ್ತಾ, ನಮ್ ಕಾರ್ಯಕ್ರಮದ ಮೇನ್ ಉದ್ದೇಶ ಅಷ್ಟೇ, ಎಲ್ಲರೂ ಆರೋಗ್ಯವಾಗಿ ಸಂತೋಷವಾಗಿ ಖುಷಿ ಖುಷಿಯಾಗಿರ್ಬೇಕು ಅಂತ. ಈ ಕಾರ್ಯಕ್ರಮದ ಇನ್ಫಾರ್ಮೇಶನ್ ಯಾರಿಗೂ ಗೊತ್ತಿರಲ್ಲ. ನೀವು ಯೂಟ್ಯೂಬ್ ಅಲ್ಲಿ ಮತ್ತೆ ಫೇಸ್ಬುಕ್ ಅಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ Dr Chethan Jagalur ಅಂತ ಕೊಟ್ರೆ ಸಾಕಷ್ಟು ಮಾಹಿತಿ ಬರ್ತಾ ಇರುತ್ತೆ. ನೀವು ಅದು ನೋಡಿ ಕೂಡ ನಿಮ್ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಪೇಜ್ ಲೈಕ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಎಷ್ಟೊಂದು ಆರೋಗ್ಯದ ಟಿಪ್ಸ್ ಸಿಗುತ್ತೆ ಅಂತ ತಿಳಿಸ್ತಾ ಮತ್ತೆ ಮುಂದಿನ ಸಂಚಿಕೆಯೊಳಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ayush tv, ಆರೋಗ್ಯಕರ ಜೀವನ ಶೈಲಿಗೆ. ನಮಸ್ಕಾರ.